ನಮಸ್ತೆ ಸ್ನೇಹಿತರೆ, ರವಿ ಬೆಳಗೆರೆಯವರ ಹೇಳಿ ಹೋಗು ಕಾರಣ ಕಾದಂಬರಿಯ ಮುಂದುವರಿದ ಭಾಗ, ಭಾಗ 22. ಊರ್ಮಿಳೆ ದೇಬ್ನ ಜೊತೆ ಬಂದು ಡಾಬಾದಲ್ಲಿ ಕುಳಿತಿದ್ದಾಳೆ. ಅಲ್ಲಿ ಮಾತಾಡಬೇಕಾದಂತಹ ಸಂದರ್ಭಕ್ಕೆ ನಾನು ನಿಲ್ಲಿಸಿದ್ದೆ. ಈಗ ಮುಂದುವರಿದ ಭಾಗ. ಒಂದು ಕನಸು ಅಂತ ಇಲ್ದಿದ್ರೆ ಪ್ರೀತಿ ತುಂಬ ದಿನ ಬಾಳುತ್ತಾ ದೇಬ್? ಶಿವಮೊಗ್ಗಕ್ಕೆ ಹೋದಾಗ ಫಾರೆಸ್ಟ್ ಲಾಡ್ಜಿನಲ್ಲಿ ನೀವು ಆಡಿದ ಮಾತು, ಬರೆದುಕೊಟ್ಟ ಚೀಟಿ ಯಾವುದನ್ನು ನಾನು ಮರೆತಿಲ್ಲ. ಮೊದಲನೇ ದಿನದಿಂದಲೇ ನಿಮ್ಮಲ್ಲೊಬ್ಬ ಗೆಳೆಯನನ್ನು ಕಂಡುಕೊಂಡವಳು ನಾನು. ನೀವೊಬ್ಬ ಬೆಸ್ಟ್ ಫ್ರೆಂಡ್. ಆದರೆ ಎಲ್ಲ ಒಳ್ಳೆಯ ಗೆಳೆಯರು ಒಳ್ಳೆಯ ಸಂಗಾತಿಗಳಾಗಿರೋದಿಲ್ಲ ಅಲ್ವಾ? ಗೆಳೆತನ ಕೇವಲ ಪರಸ್ಪರರ ಪ್ರೀತಿ ಬೇಡುತ್ತೆ, ವಿಶ್ವಾಸ ಬೇಡುತ್ತೆ. ಆದರೆ ಕಂಪ್ಯಾನಿಯನ್ಶಿಪ್ ಅನ್ನೋದು ಭರವಸೆ ಬೇಡುತ್ತೆ. ಕನಸು ಕೊಡು ಅನಿಸುತ್ತೆ. ಬದುಕಿನ ಉಳಿದಷ್ಟು ವರ್ಷಗಳ ಕಂದಾಯ ಕೇಳುತ್ತೆ, ನಿಷ್ಠೆ ಬಯಸುತ್ತೆ. ನಿಮ್ಗೆ ಅದನ್ನೆಲ್ಲ ಕೊಡೋ ಸಹನೆ ಇದೆಯಾ ದೇಬ್? ಮಾತಿಗೆಳೆದಳು ಊರ್ಮಿಳಾ. ಲುಕ್ ಊರ್ಮಿಳಾ, ನನಗೆ ಇನ್ನೇನು ಕೊಡಬೇಕಾಗದಿದ್ರೂ ನಿಂಗೊಂದು ಕನಸನ್ನು ಮಾತ್ರ ಖಂಡಿತ ಕೊಡ್ತೀನಿ. ಕನಸು ಆಫ್ ಕಂಪ್ಯಾನಿಯನ್ಶಿಪ್, ಕನಸು ಆಫ್ ಬೀಯಿಂಗ್ my wife. ಯಾವತ್ತೋ ಒಂದಿನ ಅಮೇರಿಕಾದ ಯೂನಿವರ್ಸಿಟಿಯಲ್ಲಿ ಒಂದರಲ್ಲಿ ಏರೋಕ್ಕಾಗದಿರೋಷ್ಟು ದೊಡ್ಡ ಡಿಗ್ರಿ ಪಡೆದುಕೊಂಡು ನಾನು ನೀನು ವಿಮಾನವಿಳಿದು ಬರ್ತಾ ಇದ್ದರೆ ಭಾರತ ದೇಶದ ಮೆಡಿಕಲ್ ಪ್ರಪಂಚ ನಮ್ಮಿಬ್ಬರನ್ನು ನಿಬ್ಬೆರಗಾಗಿ ನೋಡ್ತಿರುತ್ತೆ. Doctor Deb and doctor Urmila Deb. ಅವತ್ತು ನಮ್ಮ ಕಾಲು ನಕ್ಷತ್ರಗಳ ನೆತ್ತಿ ಮೇಲಿರ್ತವೆ. ನೀನು ದಡ್ಡಿ ಅಲ್ಲ ಅಂತ ನಂಗೆ ಗೊತ್ತು, ಆದರೂ ಹೇಳ್ತೀನಿ ಕೇಳು. ನಮ್ಮ ಕಾಲೇಜಿನಲ್ಲಿರೋ ಎಲ್ಲ ಪ್ರೊಫೆಸರ್ಗಳು ಸೇರಿ ನಿಂಗೆ ಹೇಳಿಕೊಡಬಹುದಾದ 5 ವರ್ಷಗಳ ಮೆಡಿಕಲ್ ಸೈನ್ಸನ್ನು ನಾನು ನಿಂಗೆ 2 ವರ್ಷದಲ್ಲಿ ಹೇಳ್ಕೊಡ್ತೀನಿ. ಬದುಕಿಗೆ ಸಂಬಂಧಪಟ್ಟ ಹಾಗೆ ನಾನೊಬ್ಬ ದೊಡ್ಡ ಕನಸುಗಾರ. ನನ್ನ ಪ್ರತಿ ಕನಸಿನಲ್ಲೂ ಅರ್ಧ ನಿಂಗೆ ಕೊಡ್ತೀನಿ. ನಮ್ಮದು ಹೇಳಿ ಮಾಡಿಸಿದ ಕಂಪ್ಯಾನಿಯನ್ಶಿಪ್ ಆಗಿರುತ್ತೆ ಊರ್ಮಿಳಾ, ಬಿಲೀವ್ ಮೀ. ಬಿಯರ್ನ ನೊರೆ ದೇಬುವಿನ ಎಲ್ಲ ಕುದುರೆಗಳ ಲಗಾಮು ತೆಗೆದು ಹಾಕಿತ್ತು. ಆದರೆ ನೀವು ನನಗೊಂದು ಮಾತು ಕೊಡಬೇಕು ದೇಬ್ ಬಾಬು. ಈ ವಿಷಯದಲ್ಲಿ ನಾನು ಅಂತಿಮವಾಗಿ ನಿಮಗೆ ಒಪ್ಪಿಗೆ ಸೂಚಿಸೋ ತನಕ ನೀವು ಪ್ರಾರ್ಥನಾಳನ್ನು ಭೇಟಿ ಆಗಕೂಡದು, ನನಗೆ ಗೊತ್ತಿಲ್ಲದೆ. ಕೋಕ್ ಸೀಸೆ ಕೆಳಗಿಟ್ಟು ಕೇಳಿದಳು ಊರ್ಮಿಳಾ. ಯಾವತ್ತಿನ ತನಕ ಅನ್ನೋ ಮಾತೇ ಬೇಡ. ಇವತ್ತು ಕರೆದು ಹೇಳ್ಬಿಡ್ತೀನಿ, ಆಮೇಲೆ ಯಾವತ್ತಿಗೂ ಭೇಟಿ ಆಗೋದು ಬೇಡ. ಇಷ್ಟಕ್ಕೂ ಆ ಹುಡುಗಿ ಹತ್ರ ನನಗೇನು ಕೆಲಸ ಇದೆ? ಪೂರ್ ಗರ್ಲ್, ಅವಳಿಗೆ ಬೇಜಾರಾಗ್ಬೋದೇನೋ, ಆದರೆ ಇವತ್ತೇ ಹೇಳ್ಬಿಡ್ತೀನಿ. ಬಿಯರ್ ಲಾಸ್ಯವಾಡುತ್ತಿತ್ತು. Not today. ಯಾವತ್ತು ಹೇಳಬೇಕು ಅಂತ ನಾನು ನಿರ್ಧರಿಸ್ತೀನಿ. ಆದರೆ ಇವತ್ತಿನಿಂದ ನೀವು ಅವಳನ್ನು ಮಾತಾಡಿಸೋದು ಬೇಡ. ಊರ್ಮಿಳೆ ಕಡ್ಡಿ ಮುರಿದಿದ್ದಳು. ಅವತ್ತಿನ ಮಧ್ಯಾಹ್ನ ಹಾಗೆ ಮುಗಿದಿತ್ತು. ಪ್ರಾರ್ಥನಾಳ ಪಾಲಿಗೆ ಬದುಕು ನಾಗಾಲೋಟ. ದಿನ ಕಳೆಯುವುದೇ ಗೊತ್ತಾಗುತ್ತಿಲ್ಲ. ಮೊದಲಿಗಿನ ದಿಗಿಲು ಧಾವಂತಗಳ್ಯಾವುವೂ ಈಗಿಲ್ಲ. ಹಿಮವಂತ ತನ್ನನ್ನು ಪೂರ್ತಿಯಾಗಿ ನಂಬಿಬಿಟ್ಟಿದ್ದಾನೆ. ಅದೊಂದು ಪತ್ರ ಅವನ ಎಲ್ಲ ಅನುಮಾನಗಳನ್ನು ನೀಗಿಸಿದೆ. ಮೊದಲಿನಂತೆ ತನಗೂ ಕಳವಳವಾಗುತ್ತಿಲ್ಲ. ಯಾವತ್ತೋ ಒಂದಿನ ಹಿಮವಂತ ದಾವಣಗೆರೆಗೆ ಬಂದಾಗ ತಾನು ದೇಬುವಿನ ಕಾರಿನಲ್ಲಿ ಕಾಣಿಸಿಬಿಟ್ಟರೆ ಎಂಬ ಭಯ ಈಗಿಲ್ಲ. ಯಾರ ಕಾರು, ಯಾರ ಬೈಕು, ಯಾರೊಂದಿಗೆ ಊಟ ಎಲ್ಲವನ್ನೂ ನಿರ್ಧರಿಸುವುದು ನಾನೇ. ಇಲ್ಲಿನ ವಾತಾವರಣಕ್ಕೆ ಅದು ಅನಿವಾರ್ಯ. ಹಾಗಂತ ಹಿಮವಂತನಿಗೆ ಮನವರಿಕೆ ಮಾಡಿಕೊಟ್ಟಾಗಿದೆ. ಎಲ್ಲೋ ಒಂದು ಕಡೆ ಇಷ್ಟೆಲ್ಲ ವಂಚನೆಯ ಅವಶ್ಯಕತೆ ಇದೆಯಾ ಎಂದು ಒಳಮನಸ್ಸು ಕೇಳಿಬಿಡುತ್ತದೆ.
ಇನ್ನೊಬ್ಬರನ್ನು ವಂಚಿಸಕೂಡದು ಎಂಬ ಕಾರಣಕ್ಕಾಗಿ ನನ್ನನ್ನು ನಾನು ವಂಚಿಸಿಕೊಳ್ಳಲೇ? ಮರುಪ್ರಶ್ನೆ ಹಾಕಿಕೊಳ್ಳುತ್ತಾಳೆ. ತಾನು ಮಾಡಿದ್ದು ತಪ್ಪೇನಿಲ್ಲ ಎಂದು ಉತ್ತರ ಕೊಟ್ಟುಕೊಳ್ಳುತ್ತಾಳೆ. ಈಗೀಗ ಪ್ರಾರ್ಥನಾಳ ಉಡುಪೇ ಬದಲಾಗಿ ಹೋಗಿದೆ. ಮೊದಲೆಲ್ಲ ಸರಳವಾಗಿರೋದೇ ಹಿತ ಅನ್ನಿಸುತ್ತಿತ್ತು. ಆದರೆ ತಾರುಣ್ಯ, ಸೌಂದರ್ಯ ಮತ್ತು ಸಂತೋಷಗಳು ತೊನೆಯುತ್ತಿರುವಾಗ ಅದಕ್ಕೆ ಕಾಟನ್ ಸೀರೆಯ ಸರಳತೆ ಮ್ಯಾಚ್ ಆಗುವುದಿಲ್ಲ. ಎರಡು ವಾರ್ಡ್ರೋಬ್ಗಳಿಗಾಗುವಷ್ಟು ದಿರಿಸು ತಂದಿಟ್ಟುಕೊಂಡಿದ್ದಾಳೆ. ದೇಬುವನ್ನು ಭೇಟಿಯಾಗಲು ಹೊರಡುವಾಗ ಮಾತ್ರ ಹಾಕಿಕೊಳ್ಳಲು ನಾಲ್ಕಾರು ನಮೂನೆಯ ಸ್ಟ್ರೇಗಳಿವೆ. ಊರ್ಮಿ ದೀದಿಯ ಬಳಿಯೂ ಇರಲಿಕ್ಕಿಲ್ಲ ಅಷ್ಟೊಂದು ಜೊತೆ ಚಪ್ಪಲಿ. ದೇಬ್ ಕೊಡಿಸಿದ ಪೆಂಡೆಂಟ್ ಮಾತ್ರ ಯಾವತ್ತಿಗೂ ಎದೆಯನ್ನು ಅವುಚಿಕೊಂಡೇ ಇರುತ್ತದೆ. ಅವನಿಗೆ ಮೈತುಂಬ ಒಡವೆ ಹಾಕಿ ನೋಡಬೇಕೆಂಬ ಆಸೆಯಂತೆ. ಚನ್ನರಾಯಪಟ್ಟಣದಿಂದ ಕಾಲ್ನಡಿಗೆಯಲ್ಲಿ ಹೊರಟ ಬದುಕು ಎಲ್ಲಿಂದೆಲ್ಲಿಗೆ ಕರೆತಂದುಬಿಟ್ಟಿತು. ಅಭ್ಯಾಸವಾಗುವಷ್ಟಲ್ಲದಿದ್ದರೂ ಎರಡು ಬಾಟಲಿನಷ್ಟು ವೈನ್ ಅವಳಿಗೆ ಈಗ ಸಹನೀಯ. ನಸುಗತ್ತಲೆಯಲ್ಲಿ ದಾವಣಗೆರೆಯ ಸಾವಿರಾರು ಕಣ್ಣುಗಳಿಂದ ಬಚಾವಾಗಿ ಮರ್ಸಿಡಿಸ್ನಲ್ಲಿ ಹರಿಹರದ ರಸ್ತೆಗೆ ದೇಬ್ ಬಾಬುವಿನೊಂದಿಗೆ ಪರಾರಿಯಾಗಿ ಬಿಟ್ಟರೆ ಅವತ್ತಿನ ರಾತ್ರಿಯಿಡೀ ದೇಹದಿಂದ ದೇಬುವಿನ ಸಿಗರೇಟಿನ ಪರಿಮಳವೇ. ಕಾರಿನಲ್ಲಿ ಮೈಗೆ ಒತ್ತರಿಸಿಕೊಂಡು ಕೂಡುವ ದೇಬ್ ಬಾಬು ದೇಹವನ್ನು ವೀಣೆ ಮಾಡಿಬಿಡುತ್ತಾನೆ. ಅನಾಟಮಿಯ ವಿವರಣೆಯಲ್ಲಿ ದೊಡ್ಡ ಜಾಣ. ಆದರೆ ಮಿಲನಮಹೋತ್ಸವದ ಮಾತೇನಿದ್ದರೂ ಮದುವೆಯ ನಂತರವೇ ಹಾಗಂತ ದೇಬುವಿಗೆ ಹೇಳಿಬಿಟ್ಟಿದ್ದಾಳೆ. ಅವನಾದರೂ ಹಾಗೆಲ್ಲ ಹಾತೊರೆಯುವವನಲ್ಲ. ಅವಸರಿಸಿ ತಿನ್ನಬೇಕೆಂಬ ವಂಚಕ ತೃಷೆಯೂ ಇಲ್ಲ. ನೂರು ದೇಹ ಕಂಡು ಗೊತ್ತಿರುವ ಗಂಡಸು. ಆದರೆ ಮಹಾ ಸಂಯಮಿ. ತನ್ನ ಗೆಳೆತನ ಗಟ್ಟಿಯಾದ ನಂತರ ಕಸೂತಿ ಕಾವೇರಮ್ಮನ ಮನೆಯ ಕಡೆಗೆ ತಿರುಗಿಯೂ ನೋಡಿಲ್ಲವಂತೆ. ಊಟಕ್ಕೆ ಕುಳಿತಾಗ ಮಾತ್ರ ಎರಡು ಮೊಗೆಯಷ್ಟು ಬಿಯರ್ ಕುಡಿಯಲು ಒಪ್ಪಿಗೆ ಕೊಡು ಡಿಯರ್ ಅಂತ ಗೋಗರೆಯುತ್ತಾನೆ. ತಾನು ಸಮ್ಮತಿಸುವ ತನಕ ಬಟ್ಟಲಿಗೆ ಕೈ ಹಚ್ಚುವವನಲ್ಲ. ಎರಡು ಮೊಗೆ ಅಂತ ಕುಡಿಯಲು ಹೊರಟವನು ಅರ್ಧ ಮೊಗೆ ಮುಗಿಸುವ ಹೊತ್ತಿಗೆ ನಿಂಗ್ಯಾಕೆ ನೋವು ಮಾಡೋದು ಅಂತ ಎತ್ತಿಟ್ಟು ಬಿಡುತ್ತಾನೆ. ದೇಬುವಿನಲ್ಲಿ ಅದೆಂಥ ಸಭ್ಯನಿದ್ದಾನೆಂಬುದು ನನಗೆ ಮಾತ್ರ ಗೊತ್ತು. ಮೈಮೇಲೆ ಬಿದ್ದ ಕ್ಷಣದಲ್ಲಿ ಮಾತ್ರ ಶುದ್ಧ ಪುಂಡ. ತನಗಾದರೂ ಅಷ್ಟು ಮಾತ್ರದ ಸರಸ ಹಿತವೆನಿಸುತ್ತದೆ. ಹಿಮವಂತ ಬದುಕನ್ನು ತೀರಾ ಖುಷಿಮಯ ಮಾಡಿಟ್ಟುಬಿಟ್ಟಿದ್ದ. ಅವನ ಪ್ರೀತಿ, ಉನ್ಮಾದ, ಆವೇಶ ಯಾವುದಕ್ಕೂ ನೆಗೆಯುವ ಕುದುರೆಯ ಉನ್ಮಾದವಿಲ್ಲ. ಅವನ ತಬ್ಬುಗೆಯ ನೀರಸ ನೀರಸ. ದೇಬು ಹಾಗಲ್ಲ. ಅವನು ಗಾಳಿಗೆ ಸೋಕಿದರೆ ಸಾಕು ಧಗ್ಗೆನ್ನುವ ಬಿಳಿ ರಂಜಕ. ಆದರೆ ಇತ್ತೀಚೆಗೆ ಅದೇಕೋ ಬಿಂಕ. ಮೊದಲಿನಂತೆ ಹಾಸ್ಟೆಲಿಗೆ ಬರುವುದಿಲ್ಲ ಅನ್ನುತ್ತಾನೆ. ಗುಂಡಿ ಛತ್ರದ ಹಿಂದೆಲ್ಲೋ ಒಂದು ಮನೆ ಮಾಡಿದ್ದೇನೆ. ಹಾಸ್ಟೆಲ್ನಲ್ಲಿ ಓದೋಕ್ಕಾಗ್ತಿಲ್ಲ. ಸಾಯಂಕಾಲ ಅಲ್ಲೇ ಸೇರಿಬಿಡೋಣ. ರಾತ್ರಿ ಅಲ್ಲೇ ಉಳಿದರೂ ಆದೀತು. ಒಟ್ಟಿಗೆ ಓದಬಹುದು. ಬೇಡವೆನಿಸಿದರೆ 9ರ ಹೊತ್ತಿಗೆ ಹಾಸ್ಟೆಲ್ಗೆ ಹಿಂದಿರುಗುವಿಯಂತೆ ಅನ್ನುತ್ತಾನೆ. ಅದೆಲ್ಲ ತನಗೂ ಅರ್ಥವಾಗುತ್ತೆ. ಆದರೆ ಮೊದಲಿನಂತೆ ಹರಿಹರದ ರಸ್ತೆಗೆ ಏಕಾಂತದ ಡ್ರೈವ್ಗೆ ಕೂಡ ಕರೆದೊಯ್ಯಲು ದೇಬ್ ಹಿಂಜರಿಯತೊಡಗಿದಾಗ ಪ್ರಾರ್ಥನಾಳ ಮನಸ್ಸಿನಲ್ಲಿ ಮೊಟ್ಟ ಮೊದಲ ಬಾರಿಗೆ ಅನುಮಾನದ ಅಲೆಯೊಂದು ಹುಯ್ದಾಡಿತು. ಅದಕ್ಕೆ ಸರಿಯಾಗಿ ಅವತ್ತು ಊರ್ಮಿಳಾ ತುಂಬ ಉಲ್ಲಾಸಿತಳಾಗಿ ರೂಮಿಗೆ ಹಿಂದಿರುಗಿದಳು. ತಡವಾಗಿ ಬಂದಿದ್ದಳು. ಮತ್ತು ಅವಳ ಉಡುಪಿನಿಂದ ಸಿಗರೇಟಿನ ಘಮವೊಂದು ಅಲೆ ಅಲೆಯಾಗಿ ಎದ್ದು ಬಂದು ಪ್ರಾರ್ಥನಾಳ ಆತಂಕಗೊಂಡ ಅಂತರಂಗವನ್ನು ತಾಕಿತು. ದೀದಿ, ಮತ್ತೆ ಸಿಗರೇಟ್ ಶುರು ಮಾಡಿದ್ಯಾ? ಕೇಳಿದಳು ಪ್ರಾರ್ಥನಾ. ಇಲ್ಲ, He smokes ಅಂದವಳೇ ಊರ್ಮಿಳಾ ಸ್ನಾನಕ್ಕೆ ನಡೆದಳು. ಅದೇಕೋ ಪ್ರಾರ್ಥನಾಳಿಗೆ ಅವತ್ತು ಹಿಮವಂತ ತುಂಬ ನೆನಪಾದ. ಅವತ್ತು ರಾತ್ರಿ ಪ್ರಾರ್ಥನಾ ನಿದ್ದೆ ಮಾಡಲಿಲ್ಲ. ಸ್ನಾನ ಮುಗಿಸಿ ಬಂದ ಊರ್ಮಿಳಾ ಮೊದಲು ಕೋಣೆಯ ಮಧ್ಯದಲ್ಲಿ ಚಿಕ್ಕ ಜಮಖಾನೆ ಹರಡಿ ಪದ್ಮಾಸನ ಹಾಕಿಕೊಂಡು ಕುಳಿತು 2 ನಿಮಿಷಗಳ ಮಟ್ಟಿಗೆ ಕಣ್ಣು ಮುಚ್ಚಿ ಏನೇನೋ ಧ್ಯಾನಿಸಿದಳು. ನಂತರ ಸ್ಫುಟವಾದ ಧ್ವನಿಯಲ್ಲಿ ಶ್ಲೋಕ ಹೇಳಿಕೊಂಡಳು. ಅರೆಬರೆಯಾಗಿ ತೊಯ್ದ ಅವಳ ತಲೆಗೂದಲು ನೈಟಿಯ ಬೆನ್ನ ಮೇಲೆ ಹರಡಿದ ರೀತಿಯೋ ಅದಕ್ಕೆ ಬೀಳುತ್ತಿದ್ದ ಟೇಬಲ್ ಲ್ಯಾಂಪಿನ ಬೆಳಕೋ ಗೊತ್ತಿಲ್ಲ, ಊರ್ಮಿ ದೀದಿ ಎಂದಿಗಿಂತ ಮೋಹಕವಾಗಿ ಕಾಣುತ್ತಿದ್ದಾಳೆ ಅನಿಸಿತು. ತೀರಾ ನನ್ನಷ್ಟಲ್ಲದಿದ್ದರೂ ಊರ್ಮಿಳಾ ಸುಂದರವಾದ ಹುಡುಗಿಯೇ. ತನಗಿಂತ ಬೆಳ್ಳಗಿದ್ದಾಳೆ, ತನಗಿಂತ ಎತ್ತರ. ಆದರೆ ತನ್ನಷ್ಟು ಚೆಲುವಿಕೆಯಿಲ್ಲ. ಕಣ್ಣುಗಳು ಕೂಡ ತನ್ನ ಕಣ್ಣಿಗಿಂತ ಚಿಕ್ಕವು. ಆದರೆ ದೀದಿಯ ಕಣ್ಣುಗಳಲ್ಲಿ ಬುದ್ಧಿವಂತಿಕೆ ಮಹಾಪೂರವಾಗುತ್ತದೆ. ಅವಳೊಂದಿಗೆ 10 ನಿಮಿಷ ಮಾತನಾಡಿದ ಗಂಡಸ್ಯಾರೂ ಅವಳನ್ನು ಸಲೀಸಾಗಿ ಮರೆಯಲಾರ. ಅಂಥ ಚೆಲುವ ದೇಬ್ ಕೂಡ ಮೊದಲು ಊರ್ಮಿಳೆಯ ಬೆನ್ನು ಬಿದ್ದವನೇ ಅಲ್ಲವಾ? ಕಾಲೇಜಿನ ಪ್ರತಿ ಕ್ಲಾಸಿನಲ್ಲೂ ಊರ್ಮಿಳೆಗಾಗಿ ಚಡಪಡಿಸುವ ಹುಡುಗರಿದ್ದಾರೆ. ಆ ವಿಷಯ ಊರ್ಮಿಳೆಗೂ ಗೊತ್ತು. ಆಯ್ಕೆ ಅಂತ ಮಾಡಲು ನಿರ್ಧರಿಸಿದರೆ ಅವಳು ಯಾರನ್ನು ಬೇಕಾದರೂ ಆಯ್ಕೆ ಮಾಡಿಕೊಳ್ಳಬಹುದು. ಆದರೆ ಊರ್ಮಿಳೆಯ ವ್ಯಕ್ತಿತ್ವವೇ ವಿಚಿತ್ರ. ಅವಳಿಗೆ ಎಲ್ಲರೂ ಪರಿಚಯದವರೇ. ಯಾರೊಂದಿಗೂ ಅವಳು ಆತ್ಮೀಯಳಲ್ಲ. ಬಹುಶಃ ತನ್ನೊಂದಿಗೂ ತನ್ನೊಳಗೆ ಒಂದು ಕೋಟೆ ಕಟ್ಟಿಕೊಂಡು ಜೀವಿಸುವುದು ಊರ್ಮಿಳೆಯ ಅಭ್ಯಾಸ. ಆದರೆ ಹೊರನೋಟಕ್ಕೆ ಅದ್ಯಾವುದನ್ನೂ ತೋರಗೊಡುವುದಿಲ್ಲ. ಪ್ರತಿ ಸಲ ಮಾತನಾಡಿದಾಗಲೂ ಇವಳು ತೀರಾ ಬಿಚ್ಚು ಮನಸ್ಸಿನ ಹುಡುಗಿ ಅನಿಸುತ್ತಾಳೆ, ಮನಸ್ಸು ಮಾತ್ರ ಒಳಮುಚ್ಚುಗ. ಇಷ್ಟಾಗಿ ದೇಬುವನ್ನು ತನಗೆ ಪರಿಚಯ ಮಾಡಿಕೊಟ್ಟವಳೇ ಊರ್ಮಿ ದೀದಿ. ಮೊದಲು ಗೆಳೆತನ ಕುದುರಿದ್ದು ಅವರಿಬ್ಬರ ಮಧ್ಯೆಯೇ. ತನ್ನನ್ನು ಶಿವಮೊಗ್ಗದಲ್ಲಿ ಹಿಮವಂತನ ಕೋಣೆಗೆ ಬಿಟ್ಟು ರಾತ್ರಿಯಿಡೀ ಫಾರೆಸ್ಟ್ ಲಾಡ್ಜಿನಲ್ಲಿ ಅವರಿಬ್ಬರೇ ಇದ್ದು ಬಂದ ಸಂಗತಿ ತನಗೆ ಗೊತ್ತಿತ್ತು. ಊರ್ಮಿಳಾ ಯಾವುದನ್ನೂ ಮುಚ್ಚಿಟ್ಟಿರಲಿಲ್ಲ. ಹೀಗಾಗಿ ದೇಬ್ ಬಾಬುವಿನೊಂದಿಗೆ ಆಕೆಗಿದ್ದುದು ದಟ್ಟ ಗೆಳೆತನವೇ ಹೊರತು ಅವರಿಬ್ಬರ ಮಧ್ಯೆ ಒಂದು ಗುಟ್ಟು ಹುಟ್ಟಿಕೊಂಡಿರಲಿಲ್ಲ ಎಂಬುದು ತನಗೆ ಖಚಿತವಾಗಿತ್ತು. ಹಾಗೆ ಖಚಿತವಾದ ಮೇಲೆ ಅಲ್ಲವೇ ತಾನು ದೇಬುವಿನೊಂದಿಗೆ ಹೆಜ್ಜೆ ಬೆರೆಸಿದ್ದು. ಅಕಸ್ಮಾತ್ ಊರ್ಮಿಳಾಗೂ ದೇಬುವಿಗೂ ನಂಟು ಬೆಳೆದಿದ್ದರೆ ತಾನು ದೇಬುವಿನೆಡೆಗೆ ತಿರುಗಿ ನೋಡುತ್ತಿದ್ದೇನಾ? ಅವನ ಐಶ್ವರ್ಯ, ರೂಪು, ಬುದ್ಧಿವಂತಿಕೆ ನನ್ನನ್ನು ಸೆಳೆಯುತ್ತಿದ್ದವಾ? ಇಲ್ಲ, ತಾನು ಅಂಥ ಹುಡುಗಿಯಲ್ಲ ಎಂಬ ಉತ್ತರ ಹೇಳಿಕೊಂಡಳು ಪ್ರಾರ್ಥನಾ. ಆರಂಭದ ದಿನಗಳಲ್ಲಿ ದೇಬುವಿಗೇನಾದರೂ ಊರ್ಮಿ ದೀದಿಯೆಡೆಗೆ ಸೆಳೆತವಿತ್ತಾ? ಅದೊಮ್ಮೆ ಹಾಗಂತ ಕೇಳಿಯೂ ಇದ್ದಿದ್ದಳು. ನೋಡು ಪ್ರಾರ್ಥನಾ, ನಾನೊಬ್ಬ ದೊಡ್ಡ ಅಹಂಕಾರಿ. ನನ್ನನ್ನು ಪ್ರೀತಿಸುವ ಹುಡುಗಿ ಕೇವಲ ನನ್ನನ್ನೇ ದಿಟ್ಟಿಸಿ ನೋಡುತ್ತಾ ಬದುಕಿಬಿಡಬೇಕು ಎಂದು ನಿರೀಕ್ಷಿಸುವ ಸ್ವಾರ್ಥಿ, ಹೇಳಿ ಮಾಡಿಸಿದ ಈಗೋಯಿಸ್ಟ್. ನನ್ನಂಥವನ ಅಹಂಕಾರಕ್ಕೆ ಊರ್ಮಿಳಾ ಥರದ ಹುಡುಗಿಯರು ಹೊಂದೋದಿಲ್ಲ. ಅಲ್ಲಿ ಎರಡು ಅಹಂಕಾರಗಳ ಘರ್ಷಣೆ ಆಗುತ್ತದೆ. ಅಹಂಕಾರ ಎಡೆಯೆತ್ತಿ ನಿಂತಾಗ ಸ್ಪರ್ಧೆ ಹುಟ್ಟಬಹುದೇನೋ ಹೊರತು ಅಲ್ಲಿ ಪ್ರೀತಿ ಹುಟ್ಟಲಾರದು. ಊರ್ಮಿಳಾ ಬಗ್ಗೆ ನನಗೆ ಅಕ್ಕರೆ ಇದೆ. I like brilliant people. ಆದರೆ ಅವಳು ನನ್ನ ಟೇಸ್ಟಿನ ಹುಡುಗಿಯಲ್ಲ. ದೂರವಿದ್ದರೇನೆ ಊರ್ಮಿಳಾ ಚೆಂದ. ವಿಸ್ಕಿ ಕುಡಿದು ಕಾವೇರಮ್ಮನ ಮನೇಲಿರ್ತೀನಿ ಅನ್ನೋ ಹುಡುಗಿ ಸಾಯಂಕಾಲದ ಹರಟೆಗೆ ಕಂಪನಿ ಆದಳೇನೋ, ಹೆಂಡತಿ ಆಗಲಾರಳು. ಬಿಡು, ಇಬ್ಬರೇ ಇರೋ ಸಾಯಂಕಾಲದೊಳಗೆ ಊರ್ಮಿಳಾ ನೆರಳನ್ನು ಇನ್ವೈಟ್ ಮಾಡಬೇಡ ಅಂದುಬಿಟ್ಟಿದ್ದ. ಅದಾದ ಮೇಲೆ ಅಪ್ಪಿತಪ್ಪಿಯೂ ಅವನು ದೀದಿಯ ಬಗ್ಗೆ ಮಾತಾಡಿರಲಿಲ್ಲ, ಒಳ್ಳೆಯದನ್ನೂ ಕೆಟ್ಟದ್ದನ್ನೂ.
ಊರ್ಮಿಳಾ ಕೂಡ ದೇಬುವಿನ ಬಗ್ಗೆ ಯಾವತ್ತೂ ಆಸಕ್ತಿ ತೋರಿಸಿ ಮಾತನಾಡಿದವಳಲ್ಲ. ಅವಳ ಪಾಲಿಗೆ ಉಳಿದವರಂತೆಯೇ ದೇಬ್ ಕೂಡ ಹಾಯ್ ಬಾಯ್ ಗೆಳೆಯ. ಅವನ ಬುದ್ಧಿವಂತಿಕೆಯ ಬಗ್ಗೆ ಚಿಕ್ಕದೊಂದು ಆರಾಧನೆಯಿತ್ತೇನೋ. ಈ ಮಧ್ಯೆ ಆ ಮಾತೂ ಚರ್ಚೆಗೆ ಬರುತ್ತಿರಲಿಲ್ಲ. ಪರಸ್ಪರ ವಿಷಯದಲ್ಲಿ ದೇಬ್ ಮತ್ತು ದೀದಿ ಇಬ್ಬರೂ ಮೌನ. ಮತ್ತು ತನ್ನನ್ನು ಎದುರಿಸುತ್ತಿರುವುದೇ ಆ ಮೌನ. ತನಗೇಕೋ ಇಬ್ಬರ ವರ್ತನೆಗಳೂ ನಿಗೂಢ ಅನಿಸತೊಡಗಿವೆ. ಎದುರಿಗೆ ಸಿಕ್ಕಾಗ ದೇಬ್ ಬಾಬು ಆಕಾಶವೇ ಕೈಗೆಟುಕಿದಂತೆ ಮಾತನಾಡುತ್ತಾನಾದರೂ ಮೊದಲಿನಂತೆ ಹಾಸ್ಟೆಲ್ಗೆ ಹುಡುಕಿಕೊಂಡು ಬರುವುದಿಲ್ಲ. ಸಂಜೆಗಳಲ್ಲಿ ಸಿಗದೆ ಹೋದುದಕ್ಕೆ ಮೊದಲಿನಂತೆ ವಿವರಣೆ ಕೂಡ ನೀಡುವುದಿಲ್ಲ. ಏನು ಕೇಳಲು ಹೋದರೂ ಗುಂಡಿ ಛತ್ರದ ಹಿಂದಿರುವ ಮನೆಗೆ ಬಾ ಅನ್ನುತ್ತಾನೆ. ಅಲ್ಲಿಗೂ ಹೋಗಿ ಬಂದದ್ದಾಯಿತಲ್ಲ. ಅಲ್ಲಿ ದೇಬುವಿನ ಉನ್ಮತ್ತತೆ ನೋಡಿದರೆ ಭಯವಾಗುತ್ತದೆ. ಅವನ ಪ್ರೀತಿ, ತಮಾಷೆ, ಮಾತು, ಹಾಡು ಎಲ್ಲವೂ ಕಣ್ಮರೆಯಾಗಿ ಹೋಗಿ ಕೇವಲ ಆ ಕಣ್ಣುಗಳಲ್ಲಿ ತನ್ನೆಡೆಗಿನ ಹಸಿವು ಮಾತ್ರ ಆಕಳಿಸಿದಂತಾಗುತ್ತದೆ. ಹರಿಹರದ ರಸ್ತೆಯ ನಸುಗತ್ತಲಲ್ಲಿ ಉಲ್ಲಾಸದ ಮಾತಾಡುತ್ತ, ಕಾರು ಓಡಿಸುತ್ತ ತುದಿಬೆರಳಲ್ಲೇ ತುಂಟತನ ಮಾಡುವ ದೇಬ್ ಗುಂಡಿ ಛತ್ರದ ಹಿಂದಿನ ಮನೆಯೊಳಕ್ಕೆ ಕಾಲಿಡುತ್ತಿದ್ದಂತೆ ಹಾಗೇಕೆ ಬದಲಾಗಿ ಬಿಡುತ್ತಾನೆ? ಇವತ್ತೇ ಉಂಡು ಮುಗಿಸಿಬಿಡಬೇಕೆಂಬ ಚಡಪಡಿಕೆ, ಕಣ್ಣುಗಳಲ್ಲಿ ಏನನ್ನೋ ದೋಚಿ ಹಾಕುವ ಹುನ್ನಾರ. ಇವನು ನನ್ನ ದೇಬ್ ಅಲ್ಲವೇ ಅಲ್ಲ ಅನಿಸಿಬಿಡುತ್ತದೆ. ಈಗೊಂದು ವಾರದ ಹಿಂದಿನ ಮಾತು. ಅಫೇರ್ ಆರಂಭವಾದ ಮೇಲೆ ಮೊಟ್ಟ ಮೊದಲ ಬಾರಿಗೆ ದೇಬುವಿನ ತೆಕ್ಕೆಯಿಂದ ಬಿಡಿಸಿಕೊಂಡು ಆ ಮನೆಯಿಂದ ಹೊರಕ್ಕೋಡಿ ಬಂದುಬಿಟ್ಟರೆ ಸಾಕು ಎನಿಸುವಂತೆ ಆಡಿಬಿಟ್ಟಿದ್ದ. ದೇಬ್ ಮಾಂಸಾಹಾರಿ. ಅವತ್ತು ಹಾಸ್ಟೆಲ್ಗೆ ಬಂದವಳ ಮೈಯೆಲ್ಲ ಕಂದುಗಟ್ಟಿ ಹೋಗಿತ್ತು. ತುಂಬ ಅಳು ಬಂದಿತ್ತು. ಮತ್ತು ಅದೇಕೋ ಹಿಮವಂತ ತುಂಬ ನೆನಪಾಗಿದ್ದ. ಯಾವತ್ತೂ ಹೀಗೆ ಹವಣಿಸಿದವನಲ್ಲ ಹಿಮು. ಅವನದು ಬಂಡೆ ದೇಹ. ನಿರ್ಧಾರಗಳು ನಿಶ್ಚಲ. ಯಾವುದೋ ಭವಿಷ್ಯದಲ್ಲಿ ಇದೆಲ್ಲ ಜರುಗಲೇಬೇಕು, ಜರುಗಿಯೇ ತೀರುತ್ತದೆ. ಇವತ್ತೇಕೆ ಅವಸರ ಎಂಬಂತಹ ನಿಶ್ಚಲ ಭಾವ. ಆದರೆ ದೇಬ್ ಹಾಗಲ್ಲ. ಮದುವೆ ಎಂಬುದು ಸಮಾಜದಿಂದ ಯಾವತ್ತೋ ಒಂದಿನ ಕೇಳಿ ಪಡೆದುಕೊಳ್ಳುವ ಸರ್ಟಿಫಿಕೇಟ್. ಅದಕ್ಕಾಗಿ ಇವತ್ತಿನ.